ಸಂದರ್ಭದಲ್ಲಿ ರಾಹುಲ್ ಗಾಂಧೀಜಿಯವರು ಮಾಲೂರು ಕರೆಸಿದ್ರು. ಅವರು ಮಾಲೂರಿಗೆ ಬಂದು ಹೋಗಿದ್ದಕ್ಕೆ ಹದಿನೈದು ವರ್ಷ ಆದ್ಮೇಲೆ ಮತ್ತೆ ಇಲ್ಲಿ ಕಾಂಗ್ರೆಸ್ನ ಶಾಸಕರಾದ್ವಿ ನಾವು. ಇವತ್ತು ಕೂಡ ಅಷ್ಟೇ, ಲೋಕಸಭಾ ಕ್ಷೇತ್ರ ಕೋಲಾರ ಆಕಸ್ಮಿಕವಾಗಿ ಕಳ್ಕೊಂಡಿದ್ವಿ ಅಷ್ಟೇ. ನಾನೊಂದು ಮಾತು ಹೇಳ್ತಾ ಇದ್ದೆ ಮೊದಲು, ಆಕಸ್ಮಿಕವಾಗಿ ಬಂದಂಥವರು, ಗಾಳಿಗೆ ಬಂದಂಥವರು, ಇತಿಹಾಸ ಗೊತ್ತಿಲ್ಲದಂಥವರು, ಸಂಸದರು ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲದಂಥವರು ಬಂದಾಗ ಇಂಥ ಭಾಷೆಗೆ ಬರ್ತದೆ. ಇಂಥ ಭಾಷೆ ಮಾತಾಡಿ ಮಾತಾಡಿ ನಮ್ಗೆ ತುಂಬ ನೋವಾಗ್ಬಿಟ್ಟಿದೆ, ನನಗೆ ಮತ್ತು ನಮ್ಮ Malur ನಮ್ಮ Malur ತಾಲೂಕಿನ ಜನತೆ. ಒಂದು ಅವಕಾಶ ಸಿಕ್ತು ಪಾರ್ಲಿಮೆಂಟ್ ಮೆಂಬರ್ ಅಂತೇಳಿ. ಯಾವುದೇ ಪಾರ್ಟಿ ಯಾವುದೇ ಜಾತಿ ಆದರೂ ಕೂಡ Malur ತಾಲೂಕು ಸಿಕ್ಕಂಥ ಅವಕಾಶ ಪಾರ್ಲಿಮೆಂಟ್ ಮೆಂಬರ್ ಇವತ್ತು ಕಳ್ಕೊಂಬಿಟ್ಟಿದ್ವಿ ನಾವು. ಟಿಕೆಟ್ ಕೊಡಲಿಲ್ಲ. ಯಾಕೆ ಸುಮ್ಮನೆ ಹಿಂಗೆಲ್ಲ ಮಾತಾಡ್ತಾರೆ ಗೊತ್ತಿಲ್ಲ. ಇತಿಹಾಸ ಇದೆ, ರಾಹುಲ್ ಗಾಂಧಿ ಅವರ ತಾತದ ಇತಿಹಾಸ ಇದೆ, ರಾಹುಲ್ ಗಾಂಧಿ ಅವರು ಅಜ್ಜಿ ಇತಿಹಾಸ ಇದೆ, ರಾಹುಲ್ ಗಾಂಧಿ ಕುಟುಂಬದ ಇತಿಹಾಸ ಇದೆ, ಮುನ್ಷಾಮರ ಇತಿಹಾಸ ಏನು, ಅವರ ಕುಟುಂಬದ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ಅಲ್ಲ. ನಾವು ಯಾರಾದರೂ ಮಾತಾಡಬೇಕಾದಾಗ, ನಾನು ಕೂಡ ಒಬ್ಬ ಶಾಸಕ ಇದ್ದೀನಿ, ಒಬ್ಬರ ಬಗ್ಗೆ ಮಾತಾಡೋ ಮೊದಲು ನಂದೇನು ಅಂತ ಮಾತಾಡಿದ್ರೆ ನನಗೆ ಗೌರವ ಉಳಿತದೆ. ಆ ಗೌರವನೇ ಗೊತ್ತಿಲ್ಲ ಅವ್ರಿಗೆ. ನಾಲ್ಕು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮಂಡ್ಯದಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ನಮ್ಮ Malur ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ನಾಲ್ಕರಿಂದ ಸುಮಾರು ಐದೂವರೆಗೆ ಕಾರ್ಯಕ್ರಮ ಮುಗಿಯುತ್ತೆ.
ಹೆಲಿಕಾಪ್ಟರ್ ಏನು
ಹೆಲಿಕಾಪ್ಟರ್ ಬರ್ತಾ ಇದೆ, ಲ್ಯಾಂಡಿಂಗು ಇಲ್ಲೇ ಪಕ್ಕದಲ್ಲೇ ಆಗ್ತಾ ಇದೆ, ನಮ್ಮ ಬಾರ್ಡ್ರಲ್ಲಿ ಆಗ್ತಾ ಇದೆ.
ಸರ್, ಹಾಲಿ ಸಂಸದರು ಆ, ರಾಹುಲ್ ಗಾಂಧಿ ಎಲ್ಲ ಅವ್ರ ಅಜ್ಜಿ, ತಾತ, ಅಮ್ಮ ಯಾರು ಬಂದರೂ ಗೆಲ್ಲಕ್ಕಾಗಲ್ಲ ಬಿಜೆಪಿ.
ಕಾರ್ಯಕರ್ತರುಗಳು ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳು ಕೂಡ
ನೀನು ನಾನು ಮಾಡಿದ್ದೀನಪ್ಪ ಏನಾಯಿತು? ಹ್ಞೂ.
ನಾಳಿನ ಕಾರ್ಯಕ್ರಮ ಪ್ರಜಾಧ್ವನಿ ಎರಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ, ವಿಶೇಷವಾಗಿ ಮಾಲೂರಲ್ಲಿ. ಆ ಕಾರ್ಯಕ್ರಮದಲ್ಲಿ ಈ ಎಲ್ಲ ನಾಯಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಸೇರ್ತಾರೆ. ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಮಾಲೂರಿಗೆ ಆಗಮಿಸ್ತಾ ಇರೋದು ಕೋಲಾರ ಲೋಕಸಭಾ ಕ್ಷೇತ್ರದ ನಮ್ಮ ಅಭ್ಯರ್ಥಿಯಾದ ಗೌತಮ್ ಅವರು ಕೂಡ ಅವರಿಗೆ ಮತಯಾಚನೆ ಮಾಡೋದಕ್ಕಾಗಿ ಪ್ರಜಾಧ್ವನಿ ಎರಡು ಕಾರ್ಯಕ್ರಮ ಮುಖೇನ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ವಿಶೇಷವಾಗಿ ಈ ನೆಲಕ್ಕೆ ಒಂದು ಇತಿಹಾಸ ಇದೆ ಮಾಲೂರಿಗೆ. ರಾಹುಲ್ ಗಾಂಧಿ ಅವರಿಗೆ ಮತ್ತೆ ಈ ಮಾಲೂರಿಗೆ ಏನು ಅಂದರೆ, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಎಮ್ ಎಲ್ ಎ ಪ್ರಚಾರಕ್ಕೆ ಬಂದಿದ್ರು ಇಲ್ಲಿ ರಾಹುಲ್ ಗಾಂಧೀಜಿಯವರು. ಹದಿನೈದು ವರ್ಷ ಆದಮೇಲೆ ಹದಿನೆಂಟು ಸಾವಿರದ ಹದಿನೆಂಟರಲ್ಲಿ ಸಾವಿರದ ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ಹತ್ತು ತಿಂಗಳಲ್ಲಿ ಕೊಟ್ಟಂಥ ಆಡಳಿತ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ವಿಶೇಷವಾಗಿ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರ ಜೊತೆಗೆ ಕಾಂಗ್ರೆಸ್ ಅಭಿಮಾನಿಗಳು ಕೂಡ ನಾಳೆ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ತಮ್ಮನ್ನ ಕರೆದು ನಿಮ್ಮ ಮುಖೇನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮಾಹಿತಿಗಳು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ತಮ್ಮನ್ನೆಲ್ಲ ಕರೆದಿದ್ದೀನಿ. ಆ ಜೊತೆಗೆ ವಿಶೇಷವಾಗಿ Malur ತಾಲೂಕಿನಲ್ಲೂ ಕೂಡ ಸುಮಾರು ಮೂವತ್ತೈದು ಸಾವಿರ ಜನ ನಮ್ಮ Malur ತಾಲೂಕಿನಿಂದನೇ ಸೇರುವಂಥ ಎಲ್ಲ ನಮ್ಮ ಮುಖಂಡರುಗಳು ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ತುಂಬ ಇತಿಹಾಸ ಪುಟಗಳು ಉಳ್ಕೊಂಡಂಥ ಒಂದು ಕಾರ್ಯಕ್ರಮ ಮಾಲೂರಲ್ಲಿ ಆಗ್ತಾ ಇದೆ. ಅದರಿಂದ ತಮ್ಮನ್ನೆಲ್ಲ ಕರೆಸಿ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಜನತೆಗೆ ಒಂದು ಮೆಸೇಜನ್ನು ಕೊಡಬೇಕು ಅಂತೇಳಿ ನಿಮ್ಮೆಲ್ಲ ಕರೆಸಿದ್ದೀನಿ.